ಜೂನ್ 2, 2025ರಂದು ಬೀದರ್ ತಾಲೂಕಿನ ಕಮಠಾಣ್ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ಲಿವ್ ಲವ್ ಲಾವ್ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದ ಕಾರ್ಯಕರ್ತರು ಶ್ರೀ ಅಭಿಷೇಕ್, ಆರ್ಬಿಟ್ ಸಂಸ್ಥೆ ಕಳೆದ 30 ವರ್ಷಗಳಿಂದ ಅಂಚಿಗೆ ತಳ್ಳಲ್ಪಟ್ಟ ಜನತೆಗೆ ಸೇವೆ ಸಲ್ಲಿಸುತ್ತಿದ್ದು, ಇತ್ತೀಚಿನ 2 ವರ್ಷಗಳ ದಿನದಿಂದ ಮಾನಸಿಕ ಅಸ್ವಸ್ಥರಿಗೆ ವಿಶೇಷ ಕಾಳಜಿ ನೀಡುತ್ತಿದೆ. ಆರ್ಬಿಟ್ ಸಂಸ್ಥೆಯು ಪತ್ತೆ ಹಚ್ಚಿದ ವ್ಯಕ್ತಿಗಳಿಗೆ ಉಚಿತ ತಪಾಸಣೆ, ಚಿಕಿತ್ಸೆ ಹಾಗೂ ಸಲಹಾ ಸೇವೆಗಳನ್ನು ಜಿಲ್ಲಾ ಮಟ್ಟದ ಶಿಬಿರಗಳ ಮೂಲಕ ಒದಗಿಸುತ್ತಿದೆ. ಮಾನಸಿಕ ಅಸ್ವಸ್ಥರು ನಿರಂತರವಾಗಿ ಔಷಧಿಗಳನ್ನು ಸೇವಿಸಿದರೆ ಆರೋಗ್ಯ ಸುಧಾರಣೆ ಸಾಧ್ಯ ಎಂದು ಹಲವಾರು ಯಶೋಗಾಥೆಗಳನ್ನು ನಮಗಿವೆ. ಹೀಗಾಗಿ ಇಂತಹ ಸಮಸ್ಯೆ ಎದುರಿಸುತ್ತಿರುವವರು ಅಥವಾ ಅವರ ಬಗ್ಗೆ ಮಾಹಿತಿ ಹೊಂದಿರುವವರು ದಯವಿಟ್ಟು ಆರ್ಬಿಟ್ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಎಂದು ಮಾಹಿತಿ ನೀಡಿದರು. ಆರ್ಬಿಟ್ ಸಂಸ್ಥೆಯ ಸಹಾಯವಾಣಿ 9036664271. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಗ್ರಾಮದ 18 ಜನ ಪ್ರಮುಖರು ಭಾಗವಹಿಸಿ ಮಾಹಿತಿ ಪಡೆದು ಸದುಪಯೋಗಿಸಿಕೊಂಡರು. ಹುಮ್ನಾಬಾದ್ ತಾಲೂಕಿನ ದುಮನ್ಸೂರು ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಯೋಜನೆಯ ಸಂಯೋಜಕರಾದ ಶ್ರೀ ಪ್ರವೀಣ್ ಅವರು ನರೇಗಾ ಕೂಲಿ ಕಾರ್ಮಿಕರಿಗೆ ಮಾನಸಿಕ ಆರೋಗ್ಯದ ಮಹತ್ವ ಬಗ್ಗೆ ಜಾಗೃತಿ ಮೂಡಿಸಿದರು. ಖಿನ್ನತೆ, ಆತಂಕ, ನಿದ್ರಾಹೀನತೆ ಇತ್ಯಾದಿ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ಮನೋವೈದ್ಯರನ್ನು ಸಂಪರ್ಕಿಸಿ ಸಮಾಲೋಚನೆ ಪಡೆಯಬೇಕು. ಇದರಿಂದ ಖಿನ್ನತೆಯ ತೀವ್ರತೆ ಕಡಿಮೆಯಾಗುತ್ತದೆ. ಅಲ್ಲದೆ ಮೂಢನಂಬಿಕೆಗಳಿಂದ ದೂರವಿರಬೇಕು ಮತ್ತು ಮಾನಸಿಕ ಕಾಯಿಲೆಗೂ ಚಿಕಿತ್ಸೆ ಇದೆ ಎಂಬ ಅರಿವನ್ನು ಹೊಂದಿ ಸೂಕ್ತ ವೈದ್ಯ ಸಹಾಯ ಪಡೆಯಬೇಕು ಎಂದು ಸಲಹೆ ನೀಡಲಾಯಿತು. ಈ ಕಾರ್ಯಕ್ರಮದ ಮೂಲಕ ಭಾಗವಹಿಸಿದ ಕಾರ್ಮಿಕರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಿ ಆರೋಗ್ಯಕರ ಜೀವನದಲ್ಲಿ ದಿಕ್ಕಿನಲ್ಲಿ ಹೆಜ್ಜೆ ಇಡಲು ಪ್ರೇರಣೆಯುಂಟಾಯಿತು. ಬೀದರ್ ಜಿಲ್ಲೆ ಕಮಲ್ನಗರ್ ತಾಲೂಕಿನ ಚಂದೂರಿ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥರ ಪಾಲಕರ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಸಂಗೀತಾರವರು ಮಾತನಾಡಿ, ಮಾನಸಿಕ ಅಸ್ವಸ್ಥರು ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳುವುದು ಅತ್ಯಗತ್ಯ ಎಂದು ತಿಳಿಸಿದರು. ಅಲ್ಲದೆ ಸರ್ಕಾರದಿಂದ ಸಿಗುವ UDID card, pension ಹಾಗೂ ಇತರ ಸೌಲಭ್ಯಗಳ ಕುರಿತು ವಿವರವಾಗಿ ಮಾಹಿತಿ ನೀಡಿದರು. ಪಾಲಕರು ತಮ್ಮ ಸ್ವಾಂತನಾರ್ಥಿಗಳಿಗೆ ಆತ್ಮೀಯತೆಯಿಂದ ಆರೈಕೆ ನೀಡಬೇಕೆಂದು ಸಂದೇಶವನ್ನು ಅವರು ನೀಡಿದರು. ಒಟ್ಟು 7 ಜನ ಪಾಲಕರು ಭಾಗವಹಿಸಿ ಅರಿವನ್ನು ಪಡೆದುಕೊಂಡರು. ಜೂನ್ 3ರಂದು ಬಸವಕಲ್ಯಾಣ ತಾಲೂಕಿನ ರಾಜೇಶ್ವರ ಮತ್ತು ತಡೋಳ ಗ್ರಾಮಗಳ ಅಂಗನವಾಡಿ ಕೇಂದ್ರಗಳಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು 30 ಮಕ್ಕಳಿಗೆ ತೂಕ, ಎತ್ತರ, ತೋಳಿನ ಮತ್ತು ಎದೆಯ ಸುತ್ತಳತೆ ಪ್ರಮಾಣಗಳನ್ನು ಪರಿಶೀಲನೆ ಮಾಡಿದರು. ಬೆಳವಣಿಗೆಯಲ್ಲಿ ಕುಂಠಿತತೆ ಕಂಡುಬಂದ 3 ಮಕ್ಕಳಿಗೆ ಬುದ್ಧಿಮಾಂದ್ಯತೆ ತಕ್ಕಂತೆ ಚಟುವಟಿಕೆಗಳು, ಬಣ್ಣದ ವಸ್ತುಗಳು, ಆಟ, ಶಬ್ದಗಳ ಗುರುತು, ಕೈಚಲನೆ ಹೀಗೆ ವೈಯಕ್ತಿಕ ಅಭ್ಯಾಸಗಳನ್ನು ನೀಡಿದರು. ಇದಲ್ಲದೆ 2 ಮಕ್ಕಳಿಗೆ ಮನೆ ಆಧಾರಿತ ಚಟುವಟಿಕೆಗಳಲ್ಲಿನ ಭಾಗವಾಗಿ ಕುಳಿತುಕೊಳ್ಳುವ, ನಿಲ್ಲುವ, ಗೋಡೆಯ ಸಹಾಯದಿಂದ ಚಲನೆಯ ಅಭ್ಯಾಸ ಹಾಗೂ ಬಣ್ಣದ ಲೈಟ್ ಮೂಲಕ ಸ್ಪಂದನೆ ಮೌಲ್ಯಮಾಪನ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಅಂಗನವಾಡಿ ಕಾರ್ಯಕರ್ತೆ ಶ್ರೀಮತಿ ಸುರೇಖಾ ಸಹಭಾಗಿದ್ದರು.
ಬಸವಕಲ್ಯಾಣ ತಾಲೂಕಿನ ಬಸವಕಲ್ಯಾಣ ತಾಲೂಕಾ ಆಸ್ಪತ್ರೆಯಲ್ಲಿ ನಡೆದ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ಲಿವ್ ಲವ್ ಲಾ ಫೌಂಡೇಶನ್ ಕಾರ್ಯಕ್ರಮದ ಸಂಯುಕ್ತಾಶ್ರಯದಲ್ಲಿ ಮನೋವೈದ್ಯರಿಂದ ಸಮಗ್ರ ತಪಾಸಣೆ ನಡೆಯಿತು. ಈ ಶಿಬಿರದಲ್ಲಿ 38 ಹಳೆ ಫಲಾನುಭವಿಗಳಿಗೆ ಹಾಗೂ ಎರಡು ಹೊಸದಾಗಿ ಪತ್ತೆಯಾದ ಮಾನಸಿಕ ಅಸ್ವಸ್ಥರಿಗೆ ಉಚಿತ ತಪಾಸಣೆ ಮತ್ತು ಔಷಧ ನೀಡುವಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತರು ಪ್ರಮುಖ ಪಾತ್ರ ವಹಿಸಿದರು. ಈ ಶಿಬಿರವು ಫಲಾನುಭವಿಗಳಿಗೆ ಆರೋಗ್ಯದ ದಿಕ್ಕಿನಲ್ಲಿ ಹೊಸ ನಂಬಿಕೆಯನ್ನು ತುಂಬಿತು. ಹುಮ್ನಾಬಾದ್ ತಾಲೂಕಾ ಜನತಾನಗರ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಮಮತಾ ಇವರು ಬೆಳವಣಿಗೆಯಲ್ಲಿ ಕುಂಠಿತ ಮಕ್ಕಳನ್ನು ಉಪಕೇಂದ್ರ ಚಟುವಟಿಕೆಗಳನ್ನು ನಡೆಸಿದರು. ಈ ಚಟುವಟಿಕೆಗಳಲ್ಲಿ ಎರಡು ಶಬ್ದಗಳ ಉಚ್ಚಾರಣೆ, ಸಂಖ್ಯೆಗಳ ಪರಿಚಯ, ಬಣ್ಣದ ವಸ್ತುಗಳನ್ನು ಜೋಡಿಸುವುದು, ಬಲೂನ್ ಊದಿಸುವ ಅಭ್ಯಾಸ, ಚಿತ್ರಗಳ ಮೂಲಕ ವಸ್ತುಗಳನ್ನು ಗುರುತಿಸುವ ತರಬೇತಿ ಇವು ಮಕ್ಕಳಿಗಾಗಿ ಸಂಚಾಲಿಸಲಾಯಿತು. ಈ ಕಾರ್ಯಕ್ರಮದಿಂದ ಮಕ್ಕಳಲ್ಲಿ ಕಲಿಕಾ ಬುದ್ಧಿವಂತಿಕೆ ಮತ್ತು ವ್ಯಕ್ತಿತ್ವ ವಿಕಾಸಕ್ಕೆ ದಿಕ್ಕು ನೀಡಲಾಯಿತು. ಜೂನ್ 4ರಂದು ಹುಮ್ನಾಬಾದ್ ತಾಲೂಕಿನ ಕಬೀರಾಬಾದ್ ವಾಡಿ ಗ್ರಾಮದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಶೇಷ ವಿಕಲಚೇತನರ ಸಂಘದ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತೆ ಹಾಗೂ ಐದು ಜನ ಸಂಘದ ಸದಸ್ಯರು ಭಾಗವಹಿಸಿದರು. ಸಭೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ, ಎಂಜಿ ನರೇಗಾ ಕುರಿತು ಮಾಹಿತಿ ನೀಡಲಾಗಿದ್ದು, ಪ್ರತಿ ಅಂಗವಿಕಲತೆಯುಳ್ಳ ಕುಟುಂಬದ ಸದಸ್ಯರು ಶ್ರಮ ಕಾರ್ಡ್ ಹೊಂದಿದರೆ ಕೆಲಸ ಪಡೆಯುವ ಅವಕಾಶವಿದೆ ಎಂಬುದಾಗಿ ತಿಳಿಸಲಾಯಿತು ಹಾಗೂ ಶ್ರಮ ಕಾರ್ಡ್ ಹೇಗೆ ತಯಾರಿಸಿಕೊಳ್ಳಬೇಕು ಎಂಬುದರ ಕುರಿತು ಸಂಕ್ಷಿಪ್ತ ಮಾರ್ಗದರ್ಶನ ನೀಡಲಾಯಿತು. ಭಾಲ್ಕಿ ತಾಲೂಕಿನ ಎನ್ ಸಂಗಮ್ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ಲಿವ್ ಲವ್ ಲಾ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕರ್ತರು ಶ್ರೀ ಪ್ರದೀಪ್ ಮಾತನಾಡಿ, ಮಾನಸಿಕ ಆರೋಗ್ಯವು ಸಾಮಾನ್ಯವಾಗಿ ಮೆದುಳಿನ ರಾಸಾಯನಿಕ ಕ್ರಿಯೆಗಳ ಅಸ್ಥಿರತೆಯಿಂದ ಉಂಟಾಗುತ್ತದೆ. ಜೀವನದಲ್ಲಿ ಸಂಭವಿಸುವ ಕಠಿಣ ಅನುಭವಗಳನ್ನು ಮರು ನೆನೆಸುವುದು ಖಿನ್ನತೆಯ ಮುಖಾಂತರ ಮಾನಸಿಕ ಅಸ್ವಸ್ಥತೆಯ ಕರೆದೊಯ್ಯಬಹುದು ಎಂದು ವಿವರಿಸಿದರು. ಇವರು ಶಿಬಿರದ ಮಾಹಿತಿ ನೀಡುತ್ತಾ, ಪ್ರತಿ ತಿಂಗಳ ಎರಡನೇ ಮಂಗಳವಾರ ಭಾಲ್ಕಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾನಸಿಕ ಆರೋಗ್ಯ ಶಿಬಿರ ನಡೆಯುತ್ತಿದ್ದು, ಉಚಿತ ತಪಾಸಣೆ ಮತ್ತು ಚಿಕಿತ್ಸೆಗಳು ಲಭ್ಯವಿದೆ ಎಂದು ತಿಳಿಸಿದರು. ಜಾಗೃತಿಯಲ್ಲಿ 30 ಜನ ಗ್ರಾಮಸ್ಥರು ಭಾಗವಹಿಸಿ ಅರಿವನ್ನು ಪಡೆದುಕೊಂಡರು. ಜೂನ್ 5ರಂದು ಹುಮ್ನಾಬಾದ್ ತಾಲೂಕಿನ ನಂದಗಾಂವ್ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ನರೇಗಾ ಕೂಲಿ ಕಾರ್ಮಿಕರಿಗೆ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಸ್ಥೆಯ ಕಾರ್ಯಕರ್ತೆ ಶ್ರೀಮತಿ ಪ್ರೀತಿ ಮಾತನಾಡಿ, ಮಾನಸಿಕ ಕಾಯಿಲೆಯು ಜನ್ಮಜಾತವಲ್ಲ, ಬಹುಶಃ ಜೀವನದ ಮಧ್ಯದ ಹಂತದಲ್ಲಿ ಉಂಟಾಗುವ ಕಾಯಿಲೆಯಾಗಿದೆ. ನಿರ್ದಿಷ್ಟ ಕಾರಣವಿಲ್ಲದೆ ಅಳುವುದು, ಅಲೆದಾಡುವುದು, ನಿದ್ರಾಹೀನತಾ, ಅಧಿಕ ಸಿಟ್ಟು, ಸಹಜ ವ್ಯಕ್ತಿತ್ವದಿಂದ ವಿಭಿನ್ನ ನಡೆ ಮುಂತಾದ ಲಕ್ಷಣಗಳು ಇದಕ್ಕೆ ಸೂಚಕವಾಗಿವೆ ಎಂದು ವಿವರಿಸಿದರು. ಇದನ್ನು ಮೂಢನಂಬಿಕೆ ಎಂದು ತಪ್ಪಾಗಿ ನಿರ್ವಹಿಸುವ ಬದಲು ತಕ್ಷಣವೇ ತಾಲೂಕಾ ಆಸ್ಪತ್ರೆಗೆ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾನಸಿಕ ಆರೋಗ್ಯ ಶಿಬಿರದಲ್ಲಿ ಚಿಕಿತ್ಸೆಯನ್ನು ಪಡೆಯುವಂತೆ ತಿಳಿಸಲಾಯಿತು.
ಚಿಟಗುಪ್ಪ ತಾಲೂಕಾ ಮನ್ನಖೇಳಿ ಗ್ರಾಮದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಮಹಾಸಂಘದ ಪದಾಧಿಕಾರಿಗಳಿಗೆ ಆರ್ಬಿಟ್ ಸಂಸ್ಥೆಯ ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತೆ ಶ್ರೀಮತಿ ಅಮಿತಾರವರು ಪರಿಸರದ ಮಹತ್ವದ ಕುರಿತು ಜಾಗೃತಿ ಮೂಡಿಸಿದರು. ಮಾತನಾಡುತ್ತಾ, ಪರಿಸರ ಎಂದರೆ ಗಾಳಿ, ಬೆಳಕು, ಮಣ್ಣು, ಮರಗಳು, ನದಿಗಳು, ಪ್ರಾಣಿ ಪಕ್ಷಿಗಳು ಹಾಗೂ ನೈಸರ್ಗಿಕ ಸಂಪತ್ತುಗಳನ್ನು ಒಳಗೊಂಡ ವಾತಾವರಣ. ನಾವು ಪರಿಸರವನ್ನು ಉಳಿಸಿದರೆ ಅದು ನಮಗೆ ಜೀವ ಉಳಿಸುತ್ತದೆ ಎಂದು ತಿಳಿಸಿದರು. ಪರಿಸರ ಮಾಲಿನ್ಯ ಪ್ರಮುಖ ಸಮಸ್ಯೆಯಾಗಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧವಾಗಿರಿಸಲು ಬದ್ಧರಾಗಬೇಕು ಎಂಬ ಸಂದೇಶವನ್ನು ನೀಡಿದರು. ಹುಮ್ನಾಬಾದ್ ತಾಲೂಕಾ ಕಪ್ಪರ್ಗಾಂವ್ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಮಹಿಳಾ ಸಬಲೀಕರಣ ಯೋಜನೆಯ ಅಡಿ ಗಾಂಧಿ ಮಹಾಸಂಘದ ಸದಸ್ಯರೊಂದಿಗೆ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಯೋಜನೆಯ ಸಂಯೋಜಕರು ಶ್ರೀಮತಿ ನಿರ್ಮಲಾ ಮಾತನಾಡಿ, ಹಬ್ಬಗಳಂತೆ ಪರಿಸರ ದಿನಕ್ಕೂ ಒಂದು ವಿಶಿಷ್ಟ ಮಹತ್ವವಿದೆ. ಮಾನವ ಜೀವಿತಕ್ಕೆ ಪರಿಸರದ ಪಾತ್ರ ಆಹಾರ ಎಂದು ತಿಳಿಸಿದರು. ವ್ಯಕ್ತಿಗತ ಮತ್ತು ಸುತ್ತಲಿನ ಸ್ವಚ್ಛತೆಯ ಮಹತ್ವವನ್ನು ಉದಾಹರಣೆಗಳ ಮೂಲಕ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದರು. ಕಾರ್ಯಕ್ರಮದ ನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಿರಿಯ ಆರೋಗ್ಯ ಕಾರ್ಯಕರ್ತೆ ಶ್ರೀಮತಿ ಕುಸುಮಾವತಿ ಮಾತನಾಡಿ, ನಮ್ಮ ಮನೆಯಲ್ಲಿ ಸಣ್ಣದಾದರೂ ಒಂದು ಗಿಡ ನೆಟ್ಟು ಶುದ್ಧ ಗಾಳಿಯನ್ನು ಪಡೆದುಕೊಳ್ಳಬೇಕು. ಶುದ್ಧ ಗಾಳಿ, ನೀರು ಮತ್ತು ಪರಿಸರದ ಮೂಲಕ 99% ಆರೋಗ್ಯವಂತರಾಗಿ ಬದುಕಲು ಸಾಧ್ಯ ಎಂದು ಹೇಳಿದರು. ಜೂನ್ 5ರಂದು ಸೇವಾ ಸಂಗಮ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಕಲಬುರಗಿ ನಗರದ ಇಂದಿರಾನಗರದಲ್ಲಿರುವ ಕಲಿಕಾ ಕೇಂದ್ರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ನಡೆಯಿತು. ಈ ಸಂದರ್ಭ ಕಾರ್ಯಕರ್ತೆ ಶ್ರೀಮತಿ ಶಿವಕಾಂತ ಮಾತನಾಡಿ, ಕಾಡಿನ ಹಸಿರು ನಮ್ಮ ಉಸಿರಾಗಿದ್ದು, ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಈ ದಿನದ ಮುಖ್ಯ ಉದ್ದೇಶ ಪ್ಲಾಸ್ಟಿಕ್ ಬಳಕೆಯನ್ನು ತಗ್ಗಿಸಿ ಹೆಚ್ಚು ಮರಗಳನ್ನು ನೆಡುವುದು ಎಂದು ತಿಳಿಸಿದರು. ಕಲಿಕಾ ಕೇಂದ್ರದ ಶಿಕ್ಷಕಿ ಕುಮಾರಿ ಮಾಲಾಶ್ರೀ ಮತ್ತು ಸುಮಾರು 20 ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.